ನಮಸ್ಕಾರ ಎಲ್ಲ ಕನ್ನಡಿಗರಿಗೆ. ಇವತ್ತು ಭಾರತ ಸಂವಿಧಾನದ ಪೀಠಿಕೆ ಬಗ್ಗೆ ಇವತ್ತು ತಿಳ್ಕೊಳ್ತಾ ಹೋಗೋಣ. ಪೀಠಿಕೆ ಏನಪ್ಪಾ ಅಂದರೆ ಸಂವಿಧಾನದ ಮೂಲ ತತ್ವಗಳನ್ನು, ಪ್ರಜೆಗಳ ಧ್ಯೇಯೋದ್ದೇಶಗಳನ್ನು ಬಿತ್ತರಿಸ್ತಕ್ಕಂಥದ್ದು. ಇದನ್ನು ಸಂವಿಧಾನದ ನಿರ್ಮಾತೃಗಳ ಮನಸ್ಸಿನ ಕಪಾಟ ಅಂತ ಕರೀತಾರೆ, ಶ್ರೇಷ್ಠ ಕಿಲಿಕ ಅಂತ ಕರೀತಾರೆ. ಇದನ್ನು ಜವಾಹರ್ಲಾಲ್ ನೆಹರು ಅವರು ಅಬ್ಜೆಕ್ಟಿವ್ಸ್ ರೆಸಲ್ಯೂಷನ್ ಅಥವಾ ಧ್ಯೇಯಗಳ ನಿರ್ಣಯ ಅನ್ನುವಂಥ ಒಂದು ಟೈಟಲ್ನಲ್ಲಿ ಸಾವಿರದ ಒಂಬೈನೂರ ನಲವತ್ತಾರು ಡಿಸೆಂಬರ್ ಹದಿಮೂರರಂದು ಮಂಡನೆ ಮಾಡಿದ್ರು. ಅದಾದ ನಂತರ ಸಾವಿರದ ಒಂಬೈನೂರ ನಲವತ್ತೇಳು ಜನವರಿ ಇಪ್ಪತ್ತೆರಡರಂದು ಇದು ಸಂವಿಧಾನ ಸಭೆಯಲ್ಲಿ ಅಂಗೀಕಾರಗೊಂಡಿತು. ಈ ಪೀಠಿಕೆಯ ವಿಷಯ ವಸ್ತುವನ್ನು ಜಾರಿಗೊಳಿಸಬೇಕಂತ ನಾವು ನ್ಯಾಯಾಲಯದ ಮೊರೆ ಹೋಗಲೇಬೇಕಂತ ಏನೂ ಇಲ್ಲ. ಈ ಒಂದು ಪೀಠಿಕೆ ಅಥವಾ preamble ಇಲ್ಲಿ ಭಾರತದ ಸಂವಿಧಾನದ ಅಲ್ಲಿಂದ ಇಲ್ಲಿಯವರೆಗೂ ಕೇವಲ ಒಂದು ಬಾರಿ ಮಾತ್ರ ಇದು ಏನಾಗಿದೆ, ಅಮೆಂಡ್ಮೆಂಟ್ ಅಥವಾ ತಿದ್ದುಪಡಿಗೊಂಡಿದೆ. ಸೊ ಹಾಗಾದರೆ ಆ ಪೀಠಿಕೆನ ಒಂದ್ಸಾರಿ ಆ, ಓದ್ಕೊಂಬಿಡೋಣ. ಮೊದಲು ಇಂಗ್ಲೀಷಲ್ಲಿ ಓದ್ಕೊಳ್ಳೋಣ, ಆಮೇಲೆ ಕನ್ನಡದಲ್ಲಿ ನೋಡ್ಕೊಳ್ಳೋಣ. ಮೊದಲು ಇಂಗ್ಲೀಷ್ನಲ್ಲಿ: We the people of India having solemnly resolved to constitute India into sovereign, socialist, secular, democratic republic and to secure to all its citizens justice, social, economic and political, liberty of thought, expression, belief, faith and worship, equality of status, of opportunity and to promote among them all fraternity, assuring the dignity of the individual and unity and integrity of the nation. In our Constitution Assembly, this twenty-sixth day of November nineteen forty-nine, do hereby adopt, enact and give to ourselves this Constitution. ಭಾರತದ ಪ್ರಜೆಗಳಾದ ನಾವು ಸಾರ್ವಭೌಮ, ಸಮಾಜವಾದಿ, ಸರ್ವಧರ್ಮ ಸಮಭಾವದ ಪ್ರಜಾಸತ್ತಾತ್ಮಕ ಗಣರಾಜ್ಯವಾಗಿ ರಚಿಸಲು ಮತ್ತು ಅದರ ಸಮಸ್ತ ನಾಗರಿಕರಿಗೆ ಸಾಮಾಜಿಕ, ಆರ್ಥಿಕ, ರಾಜಕೀಯ ನ್ಯಾಯ, ವಿಚಾರ, ಅಭಿವ್ಯಕ್ತಿ, ವಿಶ್ವಾಸ, ಧರ್ಮಶ್ರದ್ಧೆ ಮತ್ತು ಉಪಾಸನಾ ಸ್ವಾತಂತ್ರ್ಯ, ಸ್ಥಾನಮಾನ ಮತ್ತು ಅವಕಾಶಗಳ ಸಮಾನತೆ ದೊರೆಯುವಂತೆ ಮಾಡಲು ಮತ್ತು ವ್ಯಕ್ತಿ ಗೌರವವನ್ನು, ರಾಷ್ಟ್ರದ ಏಕತೆಯನ್ನು ಹಾಗೂ ಅಖಂಡತೆಯನ್ನು ಸುನಿಶ್ಚಿತಗೊಳಿಸಲು, ಅವರಲ್ಲಿ ಭ್ರಾತೃತ್ವವನ್ನು ವೃದ್ಧಿಗೊಳಿಸಲು ಶ್ರದ್ಧಾಪೂರ್ವಕ ಸಂಕಲ್ಪ ಮಾಡಿದವರಾಗಿ ನಮ್ಮ ಸಂವಿಧಾನ ಸಭೆಯಲ್ಲಿ ಸಾವಿರದ ಒಂಬೈನೂರ ನಲವತ್ತೊಂಬತ್ತನೇ ಇಸ್ವಿ ನವೆಂಬರ್ ತಿಂಗಳ ಇಪ್ಪತ್ತಾರನೇ ತಾರೀಕಿನಂದು ಈ ದಿವಸ ಈ ಮೂಲಕ ಈ ಸಂವಿಧಾನವನ್ನು ಅಂಗೀಕರಿಸಿ ಅಧಿನಿಯಮಗೊಳಿಸಲಾಗಿ ಅರ್ಪಿಸಿಕೊಂಡಿದ್ದೇವೆ. ಈ ರೀತಿಯಾಗಿ ಭಾರತದ ಸಂವಿಧಾನವನ್ನು ನಾವು ಕನ್ನಡ ಮತ್ತು ಇಂಗ್ಲೀಷ್ನಲ್ಲಿ ನೋಡಲಾಗಿದೆ. ಈ ಪ್ರಸ್ತಾವನೆ ಅನ್ನೋದು ಅಥವಾ ಪೀಠಿಕೆ ಅನ್ನೋದು ಅಥವಾ preamble ಅನ್ನೋದು ಇಲ್ಲಿಯವರೆಗೂ ಕೇವಲ ಒಂದೇ ಒಂದು ಬಾರಿ ತಿದ್ದುಪಡಿ ಮಾಡಲಾಗಿದೆ. ಅದು ಯಾವಾಗ ಅಂದರೆ ಸಾವಿರದ ಒಂಬೈನೂರ ಎಪ್ಪತ್ತಾರರಲ್ಲಿ ಫಾರ್ಟಿ ಸೆಕೆಂಡ್ ಅಮೆಂಡ್ಮೆಂಟ್ ಮುಖಾಂತರವಾಗಿ ಭಾರತ ಸಂವಿಧಾನಕ್ಕೆ ಹೊಸದಾಗಿ ಮೂರು ಪದಗಳನ್ನು ಸೇರಿಸಲಾಯಿತು.
ಅವು ಯಾವುವು ಅಂದರೆ, ಒಂದು ಸಮಾಜವಾದಿ, ಎರಡು ಜಾತ್ಯತೀತ, ಮೂರು ಐಕ್ಯತೆ. ಸಮಾಜವಾದಿ ಅಂದರೆ ಸೋಷಿಯಲಿಸ್ಟಿಕ್, ಜಾತ್ಯತೀತ ಅಂದರೆ ಸೆಕ್ಯುಲರ್, ಐಕ್ಯತೆ ಅಂದರೆ ಇಂಟಿಗ್ರಿಟಿ ಅನ್ನುವಂಥ ಮೂರು ಪದಗಳನ್ನು ಅಲ್ಲಿಂದ ಇಲ್ಲಿವರೆಗೂ ನಾವು ನಮ್ಮ ಭಾರತದ ಸಂವಿಧಾನಕ್ಕೆ ಏನು ಮಾಡಿದ್ದೇವೆ, ಸೇರ್ಪಡೆ ಮಾಡ್ಕೊಂಡಿದ್ದೀವಿ. ಇಲ್ಲಿ ಭಾರತ ಸಂವಿಧಾನವನ್ನು ನಾವು ಪೀಠಿಕೆಯಲ್ಲಿ ಭಾರತ ದೇಶದ ಎಲ್ಲವೂ ಕಾಣುವಂಥ ಪ್ರತಿಬಿಂಬ, ಈ ಸಂವಿಧಾನದ ಧ್ಯೇಯೋದ್ದೇಶ ಏನು ಅನ್ನೋದು ಕೇವಲ ಒಂದೇ ಒಂದು ಪೇಜಲ್ಲಿ ನಾವು ಭಾರತ ಸಂವಿಧಾನದ ಬಗ್ಗೆ ಎಕ್ಸ್ಪ್ಲೇನ್ ಮಾಡ್ತಕ್ಕಂಥ ಒಂದು ಕನ್ನಡಿಯನ್ನಾಗಿ ಮಾಡಿದ್ದೀವಿ. ಇಲ್ಲಿ ಕಾಣ್ತಕ್ಕಂಥ ಪ್ರಮುಖ ಪದಗಳೇನಪ್ಪ ಅಂತಂದರೆ, ಫಸ್ಟ್ ನಾವು ಪ್ರಾರಂಭ ಮಾಡೋದು we the people of India, ಅಂದರೆ ಭಾರತದ ಪ್ರಜೆಗಳಾದ ನಾವು ಅನ್ನುವಂಥ ಒಂದು ಪದದಿಂದ ಇದು ಫಸ್ಟ್ಲಿ ಪ್ರಾರಂಭ ಆಗತ್ತೆ. ಅಂದರೆ ಭಾರತದ ಪ್ರಜೆಗಳಾದ ನಾವು ಅಂದರೆ ನಾವೆಲ್ಲರೂ ಭಾರತ ದೇಶದಲ್ಲಿ ಭಾರತದ ನಾಗರಿಕತ್ವ ಪಡ್ಕೊಂಡಿರ್ತಕ್ಕಂಥವ್ರು, ಭಾರತದಲ್ಲಿ ಜನಿಸಿರ್ತಕ್ಕಂಥವ್ರು, ನಾವೆಲ್ಲರೂ ನಮಗಾಗಿ ಇರ್ತಕ್ಕಂತಹದ್ದು ಅನ್ನುವಂಥ ಒಂದು ಪದದಿಂದ ಪ್ರಾರಂಭವಾಗುತ್ತೆ. ಹಂಗಂದ್ರೆ ಪೀಠಿಕೆಯಲ್ಲಿ ಕಾಣ್ತಕ್ಕಂಥ ಪ್ರಮುಖ ಪದಗಳೇನು ಅನ್ನೋದನ್ನ ನಾವು ನೋಡ್ಕೊಳ್ತಾ ಹೋಗೋದಾದ್ರೆ, ಫಸ್ಟ್ ಒನ್ ಸಾವರ್ಜಿನ್ ಅಥವಾ ಸಾರ್ವಭೌಮ ಅಂತ ಬರುತ್ತೆ. ಸಾರ್ವಭೌಮ ಅಂದ್ರೆ ಏನು? ನಾವು ಯಾವುದೇ ರಾಷ್ಟ್ರ ಅಥವಾ ಯಾವುದೇ ಸಂಘಟನೆಯ ಅಧೀನದಲ್ಲಿಲ್ಲ. ನಾವು ನಮ್ಮ ದೇಶಕ್ಕೆ ನಮ್ಮ ಒಳಿತಿಗಾಗಿ ಬೇಕಾಗಿರ್ತಕ್ಕಂಥ ಎಲ್ಲ ನಿರ್ಧಾರಗಳನ್ನು ತೆಗೆದುಕೊಳ್ಳಲು ನಾವೇನಾಗಿದ್ದೀವಿ, ಪ್ರಬುದ್ಧರಿದ್ದೀವಿ, ನಾವು ಸಾರ್ವಭೌಮರಿದ್ದೀವಿ, ಯಾರ ಅಧೀನದಲ್ಲೂ ಇಲ್ಲ. ನಮಗೆ ಎಲ್ಲ ರೀತಿಯಾದಂತಹ ಏನು ಬಲಿಷ್ಠವಾದಂತಹ ಜನರಿದ್ದೇವೆ, ಬಲಿಷ್ಠವಾದ ಭಾರತದಲ್ಲಿದ್ದೇವೆ. ನಮಗೆ ಬೇಕಾಗಿರುವಂಥ ಎಲ್ಲ ಆಗು ಹೋಗುಗಳನ್ನು ನಿರ್ಧರಿಸುವ ಶಕ್ತಿ ನಮಗಿದೆ. ನಾವು ಯಾವುದೇ ದೇಶ ಅಥವಾ ಯಾವುದೇ ಸಂಸ್ಥೆ ಅಥವಾ ಬೇರೆಯವರ ಮೇಲೆ ಅಥವಾ ಬೇರೆಯವರ ಅಧೀನದಲ್ಲಿ ನಾವಿಲ್ಲ ಅಂತಕ್ಕಂಥದ್ದೇ ಸಾವರ್ಜಿನ್ ಅಥವಾ ಸಾರ್ವಭೌಮ. ಮತ್ತು ಸೆಕೆಂಡ್ ಮೇನ್ ಸೆಕೆಂಡ್ ಏನು ಬರುತ್ತೆ, ಸೋಷಿಯಲಿಸ್ಟಿಕ್ ಅಂತ ಬರುತ್ತೆ. ಸೋಷಿಯಲಿಸ್ಟಿಕ್ ಅಂತಂದ್ರೆ ಏನಂದ್ರೆ, ಈಗ ಬಂಡವಾಳಶಾಹಿ ಮತ್ತು ಕಾರ್ಮಿಕರ ನಡುವೆ ಅಂತರ ಕಡಿಮೆ ಮಾಡೋದು. ಈಗ ಒಂದು ದೇಶ ಅಂದ್ರೆ ಅಲ್ಲಿ ಬಂಡವಾಳಶಾಹಿಗಳು ಇರ್ತಾರೆ, ಕಾರ್ಮಿಕರು ಇರ್ತಾರೆ, ಮೇಲ್ವರ್ಗದವರು ಇರ್ತಾರೆ, ಕೆಳವರ್ಗದವರು ಇರ್ತಾರೆ, ಶ್ರೀಮಂತರು ಇರ್ತಾರೆ, ಬಡವರು ಇರ್ತಾರೆ. ಆದರೆ ನಮ್ಮ ಸಂವಿಧಾನದಲ್ಲಿ ಇರ್ತಕ್ಕಂಥ ಸೋಷಿಯಲಿಸ್ಟಿಕ್ ಅನ್ನುವಂಥ ಪದ ಬಂಡವಾಳಶಾಹಿ ಮತ್ತು ಕಾರ್ಮಿಕರ ನಡುವೆ ಏನಾಗ ಏನ್ ಮಾಡುತ್ತೆ ಅಂದ್ರೆ ಅಂತರವನ್ನ ಕಡಿಮೆ ಮಾಡುತ್ತೆ, ಗ್ಯಾಪ್ ಕಡಿಮೆ ಮಾಡುತ್ತೆ. ನೀವು ಶ್ರೀಮಂತರು ಮೇಲೆ, ಬಡವರು ಕೆಳಗೆ ಅಂತಕ್ಕಂಥ ಯಾವುದೇ ರೀತಿಯಾದಂಥ ಭೇದ ಭಾವಗಳನ್ನ ಇಲ್ಲಿ ನಾವು ಮಾಡ್ಲಿಕ್ಕೆ ಸಾಧ್ಯನೇ ಇಲ್ಲ ಅನ್ನೋದೇ ಈ ಸೋಷಿಯಲಿಸ್ಟಿಕ್ ಅನ್ನುವ ಪದದ ಅರ್ಥ. ಇನ್ನು ಸೆಕ್ಯುಲರ್ ಅಂತ ಬರುತ್ತೆ. ಸೆಕ್ಯುಲರ್ ಅಂದ್ರೆ ಜಾತ್ಯತೀತತೆ, ಅಂದ್ರೆ ಯಾವುದೇ ಒಂದು ಜಾತಿ ಅಥವಾ ಧರ್ಮ ಅಥವಾ ಜನಾಂಗ ಅಥವಾ ಅವ್ರು ಇನ್ನು ಯಾವುದೇ ಹುಟ್ಟಿ ಸ್ಥಳ ಅಥವಾ ಯಾವುದೇ ರೀತಿಯಾದಂತಹ ಭೇದ ಭಾವಗಳನ್ನು ಮಾಡಂಗಿಲ್ಲ. ಅಂದ್ರೆ ಸೆಕ್ಯುಲರ್ ಕಂಟ್ರಿ ಇದು, ಜಾತ್ಯತೀತ. ಇಲ್ಲಿ ಹಿಂದೂ ಧರ್ಮ ರಾಷ್ಟ್ರದ ಧರ್ಮವಾಗಲಿ, ಮುಸ್ಲಿಂ ಧರ್ಮ ಹೌದು ಅನ್ನೋದಾಗ್ಲಿ, ಅಥವಾ ಕ್ರಿಶ್ಚಿಯನ್ ಧರ್ಮ ಅಲ್ಲ ಅನ್ನೋದಾಗ್ಲಿ ಯಾವುದೇ ರೀತಿಯಾಗಿ ಮಾಡಲಿಕ್ಕೆ ಸಾಧ್ಯವಿಲ್ಲ. ಜಾತ್ಯತೀತ ಅಂದ್ರೆ ಕೇವಲ ಜಾತಿ ಅಷ್ಟೇ ಅಲ್ಲ, ಜಾತಿ ಧರ್ಮದ ಆಧಾರದ ಮೇಲೆ ಯಾವುದೇ ರೀತಿ ನಾವು ನೀವು ಎಂದು ಬೇರೆ ಬೇರೆ ಭಾವನೆಗಳನ್ನ ಹೊಂದುವಂತಿಲ್ಲ. ಹಾಗಾಗಿ ಭಾರತ ದೇಶಕ್ಕೆ ಯಾವುದೇ ಒಂದು ಧರ್ಮದ ಆಧಾರ ಇಲ್ಲ. ಕೇವಲ ಒಂದೇ ಒಂದು ಧರ್ಮವನ್ನು ನಾವು ಪಾಲಿಸ್ತೀವಿ ಅನ್ನಂಗಿಲ್ಲ. ಅವರಿಗೆ ಮನಸ್ಸು ಬಂದಂತೆ ಯಾವುದೇ ಧರ್ಮವನ್ನಾದರೂ ಪಾಲನೆ ಮಾಡಬೇಕು. ಹಾಗಾಗಿ ಇಲ್ಲಿ ಜಾತ್ಯತೀತ ಅಥವಾ ಸೆಕ್ಯುಲರ್ ಅನ್ನೋ ಪದವನ್ನು ಉಲ್ಲೇಖಿಸಲಾಗಿದೆ.
ಆ್ಯಂಡ್ ಒನ್ ಮೋರ್ ಇನ್ನೊಂದು ವರ್ಡ್ ಏನಂದ್ರೆ ಡೆಮಾಕ್ರಟಿಕ್ ಅಂತ ಕರೀತಾರೆ. ಸೊ ಡೆಮೊಕ್ರಾಟಿಕ್ ಡೆಮೊಕ್ರಾಟಿಕ್ ಅಥವಾ ಪ್ರಜಾಸತ್ತಾತ್ಮಕ, ಡೆಮೊಕ್ರಾಟಿಕ್ ಕಂಟ್ರಿ ಅಂತ ಕರಿತೀವಿ. ಹಂಗಂದ್ರೆ ಏನು ಅಂತ ತಿಳ್ಕೊಳ್ಬೇಕಲ್ವಾ? ಡೆಮೊಕ್ರಾಟಿಕ್ ಅಂದ್ರೆ ಪ್ರಜೆಗಳಿಂದ ಆಯ್ಕೆಯಾದ ಜನಪ್ರತಿನಿಧಿ. ಭಾರತ ಒಂದು ಪ್ರಜಾಪ್ರಭುತ್ವ ರಾಷ್ಟ್ರ ಅಂತ ಹೇಳ್ತೀವಿ ನಾವು. ಅಬ್ರಹಾಂ ಲಿಂಕನ್ ಫೇಮಸ್ ಕೊಟೇಶನ್ ಹೇಳ್ತೀವಿ, ಪ್ರಜೆಗಳಿಂದ ಪ್ರಜೆಗಳಿಗಾಗಿ ಪ್ರಜೆಗಳಿಗೋಸ್ಕರ ಇರುವಂತಹ ಸರ್ಕಾರವನ್ನ ಪ್ರಜಾಪ್ರಭುತ್ವದ ಸರ್ಕಾರ ಅಂತ ಕರಿತೀವಿ. ಸೊ ಹಂಗಾಗಿ ಭಾರತದಲ್ಲಿ ಇಲ್ಲಿ ಮೊದಲು ಐದುನೂರ ಅರವತ್ತೆರಡು ಸಂಸ್ಥಾನಗಳಿತ್ತು. ಆದರೆ ಅಟ್ ನವಡೇಸ್ ಯಾವುದೇ ರೀತಿಯಾದಂತಹ ರಾಜರುಗಳಾಗಲಿ, ಮಹಾರಾಜರುಗಳಾಗಲಿ, ದಿವಾನರಾಗಲಿ ಯಾರೂ ಇಲ್ಲ. ಇಲ್ಲಿ ಏನಾಗಿದೆ, ಪ್ರಜೆಗಳಿಂದ ಚುನಾವಣೆ ಮುಖಾಂತರ ಆಯ್ಕೆಯಾದ ಜನಪ್ರತಿನಿಧಿಗಳಿರುವಂತಹ ಒಂದು ಸಂಕೀರ್ಣ ಸರ್ಕಾರದ ವ್ಯವಸ್ಥೆನ ನಾವು ಡೆಮೊಕ್ರಾಟಿಕ್ ಅಂತ ಕರಿತೀವಿ. ಅಂಡ್ ರಿಪಬ್ಲಿಕ್ ಅಂತ ಮತ್ತೊಂದು ಪದವನ್ನು ಬಳಸಲಾಗಿದೆ. ರಿಪಬ್ಲಿಕ್ ಅಂದ್ರೆ ಏನಂದ್ರೆ ರಾಷ್ಟ್ರದ ಮುಖ್ಯಸ್ಥರನ್ನ ಚುನಾವಣೆ ಮೂಲಕ ಆಯ್ಕೆ ಮಾಡ್ತೇವೆ. Republic country, India republic country ಅಂತ ಕರಿತೀವಿ. ರಿಪಬ್ಲಿಕ್ ಅಂತಂದ್ರೆ ಈಗ ಭಾರತದ ಮುಖ್ಯಸ್ಥರು ಅಂದ್ರೆ ಯಾರು? ಪ್ರೆಸಿಡೆಂಟ್ ಆಫ್ ಇಂಡಿಯಾ, ರಾಷ್ಟ್ರಪತಿ. ಇವಾಗ ಯಾರಿದ್ದಾರೆ? ಮುರ್ಮು ಅವರಿದ್ದಾರೆ, ದ್ರೌಪದಿ ಮುರ್ಮು. ದ್ರೌಪದಿ ಮುರ್ಮು ಅವ್ರ ರಾಜ್ ಅಪ್ಪ ಅಥವಾ ಅವರಮ್ಮ ಯಾರೋ ಈ ದೇಶದ ರಾಜರು ಮಹಾರಾಜರು ಆಗಿರಲಿಲ್ಲ. ಅವರನ್ನು ಕೂಡ ಚುನಾವಣೆಯ ಮುಖಾಂತರವಾಗಿ ಎಲೆಕ್ಟ್ ಮಾಡಿ ಭಾರತದ ಪ್ರಥಮ ಪ್ರಜೆ ಅಂತ ಮಾಡಿರ್ತೀವಿ. ಸೊ ರಾಷ್ಟ್ರದ ಮುಖ್ಯಸ್ಥರನ್ನ ಎಲೆಕ್ಷನ್ ಮುಖಾಂತರವಾಗಿ ಆಯ್ಕೆ ಮಾಡುವ ಒಂದು ಪದ್ಧತಿನ ನಾವೇನಂತ ಕರಿತೀವಿ? ರಿಪಬ್ಲಿಕ್ ಅಂತ ಕರಿತೀವಿ. ಹಾಗಾಗಿ ಇದು ಕೂಡ ಭಾರತ ಸಂವಿಧಾನದಲ್ಲಿ ಉಲ್ಲೇಖವಾಗಿರ್ತಕ್ಕಂಥ ಪದ ಯಾವ್ದಪ್ಪ ಅಂದ್ರೆ ರಿಪಬ್ಲಿಕ್ ಅನ್ನುವಂಥ ಪದ, ಹೌದಲ್ವಾ? ಅದಾದ ನಂತರ ಜಸ್ಟಿಸ್, ನ್ಯಾಯ. ಭಾರತ ಸಂವಿಧಾನದಲ್ಲಿ ಉಲ್ಲೇಖ ಆಗಿರ್ತಕ್ಕಂಥ ಇನ್ನೊಂದು ಪ್ರಮುಖ ಪದ ಏನಂತಂದ್ರೆ ನ್ಯಾಯ. ನ್ಯಾಯ ಅಂದ್ರೆ ಏನ್ ಹೇಳುತ್ತೆ? ಆ ನ್ಯಾಯ ಜಸ್ಟಿಸ್ ಅಂತ ಬರುತ್ತೆ. ನಾವು ಆಗ್ಲೇ ಹೇಳಿದ್ವಿ, justice social, economic and political. ಭಾರತದ ಪ್ರಜೆಗಳಾದ ನಾವು ಅಂತ ಪ್ರಾರಂಭ ಆಗೋದ್ರಲ್ಲಿ ಜಸ್ಟಿಸ್ ಅಂತ ಇದೆ. ಜಸ್ಟಿಸ್ ಅಂದ್ರೆ ಸೋಷಿಯಲ್, ಎಕನಾಮಿಕ್, ಪೊಲಿಟಿಕಲ್ ಅಂದ್ರೆ ಸಾಮಾಜಿಕವಾಗಿ, ಆರ್ಥಿಕವಾಗಿ ಮತ್ತು ರಾಜಕೀಯವಾಗಿ ಎಲ್ಲರಿಗೂ ಸಮಾನವಾದ ನ್ಯಾಯವನ್ನ ಕೊಡ್ಬೇಕನ್ನೋ ಪದವನ್ನ ಈ ಜಸ್ಟಿಸ್ ಅನ್ನುವಂಥ ಪದ ಇಲ್ಲಿ ಹೇಳ್ತದೆ. ಸೊ ಭಾರತದಲ್ಲಿ ಎಲ್ಲರಿಗೂ ಏನಿದೆ? ಸಮಾನವಾದಂಥ ನ್ಯಾಯ ಇದೆ. ಅದಾದ ನಂತರ ಲಿಬರ್ಟಿ ಅಂತ ಇದೆ. ಲಿಬರ್ಟಿ ಲಿಬರ್ಟಿ ಆಗ್ಲೇ ಹೇಳಿದ್ವಿ. ಲಿಬರ್ಟಿ ಅಂದ್ರೆ ಸ್ವಾತಂತ್ರ್ಯ. ಏನಿದೆ ಲಿಬರ್ಟಿ ಇಲ್ಲಿ ಅಂದ್ರೆ liberty of thought, expression, belief, faith and worship ಅಂತ ಹೇಳಿದ್ವಿ. ಅಂದ್ರೆ ಸ್ವಾತಂತ್ರ್ಯ ಇದೆ ನಮಗೆ, ನಮ್ಮ ಭಾವನೆಗಳನ್ನ ಎಕ್ಸ್ಪ್ರೆಸ್ ಮಾಡ್ತಕ್ಕಂಥ ಸ್ವಾತಂತ್ರ್ಯ ಇದೆ, ನಮ್ಮ ಒಂದು ಕೆಲಸ ಮಾಡುವ ಸ್ವಾತಂತ್ರ್ಯ ಇದೆ, ನಮಗೆ ನಾವು ನಮಗೆ ನಂಬಿಕೆ ಇರುವುದನ್ನು ಪಾಲನೆ ಮಾಡುವ ಸ್ವಾತಂತ್ರ್ಯ ಇದೆ. ಅಂದ್ರೆ ನಮಗೆ ನಮ್ಮ ಮನಸ್ಸಿಚ್ಛೆ ಬಂದಂತೆ ಬದುಕುವುದಿದೆ. ಆದರೆ ಅದು ಯಾವುದೇ ದೇಶದ ಸಾರ್ವಭೌಮತೆಯನ್ನ, ದೇಶದ ಸಮಗ್ರತೆಯನ್ನ, ದೇಶದ ಜಾತ್ಯತೀತತೆಯನ್ನ ಉಲ್ಲಂಘಿಸದ ಹಾಗೆ ನಮ್ಮ ಬದುಕನ್ನ ಸಾಗಿಸುವ ಸ್ವಾತಂತ್ರ್ಯ ಯಾರಿಗಿದೆ? ಭಾರತದ ಪ್ರಜೆಗಳಿಗಿದೆ. ಅದಾದ ನಂತರ ಇಕ್ವಾಲಿಟಿ ಅಂತ ಬರುತ್ತೆ. ಇಕ್ವಾಲಿಟಿ ಹೇಳಿದ್ವಿ ನಾವಾಗಲೇ, equality of status of opportunity to promote among them all. ನೋಡಿ, ನಾವು ನಮ್ಮ ಬದುಕನ್ನ ಸಾಗಿಸೋದಕ್ಕೆ ನಮಗೇನು ಬೇಕು? ಎಲ್ಲರೂ ಸಮಾನರಾಗಿ ಬದುಕುವಂತಹ ಒಂದು ಸ್ವಾತಂತ್ರ್ಯ ಇದೆ. ನಮಗೆ ಬ ಸಮಾನವಾಗಿ ಬದುಕುವ ಅಪಾರ್ಚುನಿಟಿಗಳು ಬೇಕಾಗತ್ತೆ. ಮತ್ತು ಪ್ರತಿಯೊಬ್ಬರನ್ನ ನಾವು ಈ ಸಮಾನತೆಯ ತತ್ವದ ಆಧಾರದ ಮೇಲೆ ಎಲ್ಲರಲ್ಲೂ ಒಬ್ಬರಾಗಿ ಎಲ್ಲರನ್ನೂ ಹೊಂದಿಕೊಂಡು ಭಾರತದ ಪ್ರಜೆಗಳು ನಾವೆಲ್ಲರೂ ಒಂದು ಅನ್ನುವಂಥ ಮನ ಮನೋಭಾವನೆಯನ್ನ ಬಿತ್ತಕ್ಕಂತಹದ್ದೇ ಈ ಇಕ್ವಾಲಿಟಿ ಅಂತ ಬರುತ್ತೆ. ಇನ್ನು ಇಂಟಿಗ್ರಿಟಿ ಅಂತ ಬರುತ್ತೆ. ಇಂಟಿಗ್ರಿಟಿ ಅದನ್ನು ಹೊಸದಾಗಿ ಸೇರ್ಸ್ ಸೇರಿಸಿರ್ತಕ್ಕಂಥ ಪದ.
ಭಾಷೆ, ಧರ್ಮ ಅಥವಾ ಸಂಸ್ಕೃತಿ ಇವುಗಳ ಆಧಾರದ ಮೇಲೆ ನಾವು ಯಾವುದೇ ರೀತಿಯಾದಂಥ ಭೇದ ಭಾವ ಮಾಡಂಗಿಲ್ಲ. ಭಾಷೆ, ಧರ್ಮ, ಸಂಸ್ಕೃತಿ ಇವು ಬೇರೆ ಬೇರೆ ವ್ಯತ್ಯಾಸ ಇದ್ರೂ ಕೂಡ ನಾವೆಲ್ಲರೂ ಒಂದೇ ಅಂತಕ್ಕಂಥದ್ದು. ಇಂಟಿಗ್ರಿಟಿ ಇರಬೇಕು ನಮ್ಮ ಹತ್ರ. ಸೊ ಇಂಟಿಗ್ರಿಟಿಯಿಂದ ಬದುಕಬೇಕು. ಅದಾದ ನಂತರ ಫ್ರೆಟರ್ನಿಟಿ ಅಥವಾ ಭಾತೃತ್ವ ಅಂತ ಬರುತ್ತೆ. ಏನಂದ್ರೆ ಇದು ನಾವೆಲ್ಲರೂ ಭಾರತೀಯರೆಲ್ಲರೂ ಬೇರೆ ಹಿಂದೂ, ಮುಸ್ಲಿಂ, ಕ್ರಿಶ್ಚಿಯನ್, ಜೈನ್, ಬೌದ್ಧ ಎಲ್ಲರೂ ಇದ್ದೀವಿ. ಆದರೆ ನಾವೆಲ್ಲರೂ ಬೇರೆ ಬೇರೆ ಧರ್ಮ, ಬೇರೆ ಬೇರೆ ಜಾತಿ, ಬೇರೆ ಬೇರೆ ಜನಾಂಗಕ್ಕೆ ಸಂಬಂಧಿಸಿದವರಿದ್ದರೂ ಕೂಡ ಭಾರತದ ಒಂದು ಪೀಠಿಕೆಯಲ್ಲಿ ಉಲ್ಲೇಖವಾಗಿರುವಂತೆ ನಾವು ಸಹೋದರತ್ವ ಭಾವನೆಯಿಂದ ಬದುಕಬೇಕು ಅನ್ನುವಂಥ ಪದಗಳ ಈ ಸಂವಿಧಾನದಲ್ಲಿ ಉಲ್ಲೇಖ ಆಗಿದೆ. ಈ ಸಂವಿಧಾನದ ಪೀಠಿಕೆಯನ್ನು ಓದಬೇಕಂದ್ರೆ ನಾವು ಇಷ್ಟನ್ನು ನೆನ್ಪಿಟ್ಕೊಳ್ಳೇಬೇಕು. ಅದೇನಂದ್ರೆ sovereign, socialist, secular, democratic, republic, justice, liberty, equality, integrity ಮತ್ತು ಫ್ರೆಟರ್ನಿಟಿ. ಈ ಪದಗಳು ಗೊತ್ತಿದ್ದಾಗ ಮಾತ್ರ ಭಾರತದ ಸಂವಿಧಾನವನ್ನ ನಾವೇನಂದ್ರೆ ಅದು ಸಂವಿಧಾನದ ಪೀಠಿಕೆಯನ್ನ ನಾವು ತಿಳ್ಕೊಂಡಂಗೆ, ಹೌದಲ್ವಾ? ಇದು ಭಾರತ ಸಂವಿಧಾನದ ಪೀಠಿಕೆಯಲ್ಲಿರ್ತಕ್ಕಂಥ ಪ್ರಮುಖ ಪದಗಳು. ಸೊ ಪೀಠಿಕೆನ ನಾವು ಅಮೆರಿಕಾದಲ್ಲೂ ಇದೆ, ವಿಶ್ವಸಂಸ್ಥೆಯಲ್ಲೂ ಇದೆ, ಹಾಗೆ ಎಲ್ಲ ದೇಶಗಳಲ್ಲೂ ಅವರದ್ದೇ ಆದಂತಹ preamble ಅಥವಾ ಪೀಠಿಕೆ ಇದೆ. ಸೊ ಹಾಗಾಗೂ ನಮ್ಮ ಪೀಠಿಕೆಯನ್ನು ಈ ರೀತಿಯಾಗಿ ನಾವು ನೋಡ್ತೇವೆ. ಹಂಗಂದ್ರೆ ಪೀಠಿಕೆಯಲ್ಲಿ ಇರ್ತಕ್ಕಂಥ ಅಂಶಗಳೇನಾದರೂ ಉಲ್ಲಂಘನೆ ಆದರೆ ನಾವು ಕೋರ್ಟ್ಗೆ ಹೋಗಿ ಕೇಸ್ ಹಾಕ್ಬಹುದಾ, ಅಥವಾ ಇದ್ರದ್ದು ಇದಕ್ಕೆ ಒಂದು ಕಾನೂನಿನ ಸಂರಕ್ಷಣೆ ಇದೆನಾ ಅಂತ ಹೇಳೋದ್ರ ಕುರಿತು ಬಹಳ ವಿವಾದಗಳಾಗ್ತವೆ. ಆ ವಿವಾದಗಳಲ್ಲಿ ಕೆಲವೊಂದಿಷ್ಟು ಸುಪ್ರೀಂ ಕೋರ್ಟ್ನ ಬಾಗಿಲನ್ನು ತಟ್ಟಿ ದೊಡ್ಡ ಸದ್ದನ್ನು ಮಾಡಿರ್ತಕ್ಕಂಥ ಕೇಸ್ಗಳು ಇದಾವೆ. ಆ ಕೇಸ್ಗಳ ಬಗ್ಗೆ ಇವತ್ತು ನಾವು ತಿಳ್ಕೊಳ್ತಾ ಹೋಗೋಣ. ಸೊ ಮೊದಲಿಗೆ ಬೇರುಬಾರಿ ಪ್ರಕರಣ ಅಂತ ಬರುತ್ತೆ. ಸಾವಿರದ ಒಂಬೈನೂರ ಅರವತ್ತರಲ್ಲಿ ಬೇರುಬಾರಿ ಅನ್ನುವಂಥ ಒಂದು ಪ್ಲೇಸ್ ಮುಖಾಂತರವಾಗಿ ಇದು ಭಾರತ ಸಂವಿಧಾನದ ಪೀಠಿಕೆ ಕುರಿತು ಒಂದು ವಿವಾದವನ್ನ ಎಬ್ಸತ್ತೆ. ಸೊ ಈ ವಿವಾದ ಸುಪ್ರೀಂ ಕೋರ್ಟ್ಗೆ ಹೋಗುತ್ತೆ. ಸುಪ್ರೀಂ ಕೋರ್ಟಲ್ಲಿ ಏನು ತೀರ್ಪು ಬರುತ್ತೆ ಅಂದ್ರೆ, ಪ್ರಸ್ತಾವನೆ ಅಥವಾ ಪೀಠಿಕೆ ಆರ್ preamble ಅನ್ನೋದು ಇದನ್ನ ಸಂವಿಧಾನದ ಭಾಗ ಅಲ್ಲ ಅಂತ ಇದನ್ನು ಕ್ಲಿಯರ್ ಡೈರೆಕ್ಷನ್ ಕೊಟ್ಬಿಡತ್ತೆ. ಇದು ಭಾರತ ಸಂವಿಧಾನದಲ್ಲಿ ಉಲ್ಲೇಖವಾಗಿದೆ. ಇದು ಅಬ್ಜೆಕ್ಟಿವ್ಸ್ ರೆಸೊಲ್ಯೂಷನ್ ಅಂತ ಭಾರತದ ಮೊದಲ ಪ್ರಧಾನಿಯಾಗಿರ್ತಕ್ಕಂಥ ನೆಹರು ಅವ್ರು ಮಾಡಿದ್ರು. ಇದು ಸಂವಿಧಾನ ರಚನಾ ಸಮಿತಿಯಲ್ಲಿ ಏನಾಯ್ತು, ಪಾಸ್ ಆಯಿತು, ಎಲ್ಲ ಆಯಿತು. ಆದರೆ ಸಾವಿರದ ಒಂಬೈನೂರ ಅರವತ್ತು ಅಂದರೆ ಹತ್ತು ವರ್ಷದ ನಂತರ ಒಂದು ರಿಪೋರ್ಟ್ ಬರುತ್ತೆ ಸುಪ್ರೀಂ ಕೋರ್ಟ್ದು, ಈ ಪ ಪೀಠಿಕೆ ಸಂವಿಧಾನದ ಭಾಗ ಅಲ್ಲ ಅಂತ ಹೇಳ್ಬಿಡುತ್ತೆ. ಸೊ ಹಂಗಂದ್ರೆ ಏನು ಮಾಡೋದು, ಹಂಗಂದ್ರೆ ಇದು ಸಂವಿಧಾನದ ಭಾಗ ಅಲ್ಲ ಅಂದ್ರೆ ಹೆಂಗೆ ಅಂತ ಗೊಂದಲ ಆಯಿತು. ಗೊಂದಲ ಆಗಿ ಅದಾದ ನಂತರ ಮತ್ತೆ ಹತ್ತು ಹದಿಮೂರು ವಯಸ್ಸು ಹದಿಮೂರು ವರ್ಷ ಹಂಗೆ ಹೋಯ್ತು. ಅದಾದ ನಂತರ ಭಾರತ ಸಂವಿಧಾನದ ಇತಿಹಾಸದಲ್ಲೇ ಇತಿಹಾಸದಲ್ಲೇ ಬಹಳ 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 ವಿಶೇಷವಾದಂಥ ಒಂದು ತೀರ್ಪು ಏನಂದ್ರೆ that is Kesavananda Bharati ಪ್ರಕರಣ ಅಂತ ಬರುತ್ತೆ. ಸಾವಿರದ ಒಂಬೈನೂರ ಎಪ್ಪತ್ಮೂರು Kesavananda Bharati versus state of Kerala ಅನ್ನುವಂಥದ್ದು ಮತ್ತೆ ಸೇಮ್ ಇದೆ ಒಂದು ಸಂವಿಧಾನದ ಪೀಠಿಕೆ, ಮೂಲಭೂತ ಹಕ್ಕು, ಹೀಗೆ ಹಲವಾರು ವಿಷಯಗಳನ್ನ ಇಟ್ಕೊಂಡು ಸುಪ್ರೀಂ ಕೋರ್ಟ್ ಒಂದು ಕೋರ್ಟಿಗೆ ಹೋಗುತ್ತೆ. ಸೊ ಈ ಹಿಂದೆ ಸಂವಿಧಾನದ ಭಾಗ ಇದು ಅಲ್ಲ ಅಂತ ಪೀಠಿಕೆ ಬಗ್ಗೆ ಹೇಳಿತ್ತು. ಇಲ್ಲಿ ಅದು ತಂದೆ ಆದಂಥ ಬೇರೆ ತೀರ್ಪನ್ನು ಕೊಟ್ಬಿಡುತ್ತೆ.
ಈ ಹಿಂದಿನ ತೀರ್ಪನ್ನು ವಜಾಗೊಳಿಸ್ಬಿಡುತ್ತೆ. ವಜಾಗೊಳಿಸಿ ಪೀಠಿಕೆ ಅನ್ನೋದು ಸಂವಿಧಾನದ ಭಾಗ ಹೌದು ಅಂತ ತೀರ್ಪು ಕೊಡುತ್ತೆ. ನೋಡಿ, ಸಾವಿರದ ಒಂಬೈನೂರ ಅರವತ್ತರಲ್ಲಿ ಈ ಪೀಠಿಕೆ ಅಥವಾ ಪ್ರಿಯಾಂಬಲ್ಗೆ ಸಂವಿಧಾನದ ಪಾರ್ಟ್ ಅಲ್ಲ ಅಂತ ಹೇಳಿತ್ತು. ಆದರೆ ಇಲ್ಲಿ ಅದೇ ಕೋ ಅದೇ ಒಂದು ನ್ಯಾಯಾಂಗ ವ್ಯವಸ್ಥೆ ಹೌದು, it is part of Indian constitution ಅಂತ ಪ್ರಿಯಾಂಬಲ್ಗೆ ಡಿಸಿಷನ್ ಕೊಡುತ್ತೆ. ಅದಾದ ನಂತರ ಏನ್ ಮಾಡುತ್ತೆ, ಇದು ಸಂವಿಧಾನದ ಭಾಗ ಹೌದು, ಸೊ ಇದನ್ನ ತಿದ್ದುಪಡಿ ಮಾಡ್ಬೋದು, ಅಂದ್ರೆ ಅಮೆಂಡ್ ಅಮೆಂಡ್ಮೆಂಟ್ ಮಾಡ್ಬೋದು ಅಂತ ಮತ್ತೊಂದು ತೀರ್ಪು ಕೊಡುತ್ತೆ. ಅದರ ಜೊತೆಗೆ ಇನ್ನೊಂದು ಬಹಳ ಇಂಪಾರ್ಟೆಂಟ್, ಬಹಳ ಬಹಳ ಇಂಪಾರ್ಟೆಂಟ್ ಏನಂದ್ರೆ, ಈ ಸಂವಿಧಾನದ preamble ಅನ್ನು ತಿದ್ದುಪಡಿ ಮಾಡಬಹುದು, ಅದು ಸಂವಿಧಾನದ ಭಾಗ ಹೌದು. ಮೋರೋವರ್ ಏನಂತಂದ್ರೆ, ಇದು ಮೂಲ ಸಂರಚನೆಗೆ ಧಕ್ಕೆ ತರದಂತೆ ಇದನ್ನ ತಿದ್ದುಪಡಿ ಮಾಡಬೇಕು. ಅಂದ್ರೆ ಬೇಸಿಕ್ ಸ್ಟ್ರಕ್ಚರ್ಗೆ, ಸಂವಿಧಾನದ ಮೂಲ ಆಶಯಕ್ಕೆ ಯಾವುದೇ ತೊಂದರೆ ಆಗದಂಗೆ ನಾವೇನ್ ಮಾಡ್ಬೇಕು ಅಂದ್ರೆ preamble ಅನ್ನ ತಿದ್ದುಪಡಿ ಮಾಡ್ಬೋದು ಅಂತ ಹೇಳುತ್ತೆ. ಇದೇ ಬಹಳ ವಿಶೇಷವಾದದ್ದು ಭಾರತ ಸಂವಿಧಾನದ ಇತಿಹಾಸದಲ್ಲೇ ಮೂಲಭೂತ ಹಕ್ಕು ಮತ್ತು ಪೀಠಿಕೆಗೆ ಸಂಬಂಧಪಟ್ಟಿರುವಂತೆ ಈ ಒಂದು ಕೇಶವಾನಂದ ಭಾರತಿ ಎನ್ನುವಂಥ ಒಂದು ಸ್ವಾಮಿಗಳು ಹಾಕಿರುವ ಕೇಸು ಇತಿಹಾಸದ ಮೈಲುಗಲ್ಲಾಗತ್ತೆ. ಇತ್ತೀಚೆಗೆ ಐವತ್ತು ವರ್ಷನೂ ಆಯ್ತು. ಸೊ ಹಾಗಾಗಿ ಇದು ಬೇಸಿಕ್ ಸ್ಟ್ರಕ್ಚರ್ಗೆ ಏನಾಗತ್ತೆ, ತಿದ್ದುಪಡಿ ಮಾಡಕ್ಕೆ ಬರಂಗಿಲ್ಲ ಅಂತ. ಹಂಗಂದ್ರೆ ಬೇಸಿಕ್ ಸ್ಟ್ರಕ್ಚರ್ ಏನು ಅನ್ನೋದನ್ನ ವ್ಯಾಖ್ಯಾನ ಮಾಡಲಾಗಿಲ್ಲ, ಬಟ್ ಅದು ಹಲವಾರು ತೀರ್ಪುಗಳಲ್ಲಿ ಬೇಸಿಕ್ ಸ್ಟ್ರಕ್ಚರ್ ಬೇಸಿಕ್ ಸ್ಟ್ರಕ್ಚರ್ ಅಥವಾ ಪೀಠಿಕೆಯಲ್ಲಿ ಸಾರಿ ಮೂಲ ಸಂರಚನೆ ಅಂದ್ರೆ ಏನು ಅನ್ನುವಂಥ ಕೆಲವು ಅಂಶಗಳನ್ನ ನಾವು ಬೇರೆ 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 ಕೇಸ್ಗಳಲ್ಲಿ ಏನ್ ಮಾಡಿದ್ವಿ ನೋಡಿದ್ವಿ. ಅವು ಯಾವಂತ ಈಗ ನೋಡ್ತಾ ನೋಡೋಣ. ಎಸ್, ಬೇಸಿಕ್ ಸ್ಟ್ರಕ್ಚರ್ ಅಂತಂದ್ರೆ ಸಂವಿಧಾನದ ಶ್ರೇಷ್ಠತೆ, ಜಾತ್ಯತೀತ ಸ್ವರೂಪ ಅಂತ ಬರುತ್ತೆ, ಸಂವಿಧಾನದ ಒಕ್ಕೂಟ ಮತ್ತು ಸಾರ್ವಭೌಮತೆ, ಪ್ರಜಾಸತ್ತಾತ್ಮಕತೆ, ಗಣರಾಜ್ಯ, ರಾಷ್ಟ್ರೀಯ ಏಕತೆ ಮತ್ತು ಸಮಗ್ರತೆ, ನ್ಯಾಯಿಕ ವಿಮರ್ಶೆ, ವ್ಯಕ್ತಿ ಸ್ವಾತಂತ್ರ್ಯ ಮತ್ತು ಸಂವಿಧಾನದ ಸಾರಿ ಸಂಸದೀಯ ಪದ್ಧತಿ, ಕಾನೂನಿನ ಆಧಿಪತ್ಯ, ಮೂಲಭೂತ ಹಕ್ಕುಗಳು ಆಗಿರ್ಬೋದು ಅಥವಾ ಡಿ ಪಿ ಎಸ್ ಪಿಗಳ ಸಾಮರಸ್ಯ ಆಗಿರ್ಬೋದು, ಸಮಾನತೆಯ ತತ್ವ, ಸಂವಿಧಾನ ತಿದ್ದುಪಡಿ ಮಾಡುವ ಸಂಸತ್ತಿನ ಸೀಮಿತ ಅಧಿಕಾರಗಳು ಮತ್ತು article thirty two and two twenty six ಕಲಂಗಳು, supreme court ಮತ್ತು ಹೈಕೋರ್ಟ್ನ ಅಧಿಕಾರ ಮತ್ತು ಸಂವಿಧಾನದ ಉದ್ದೇಶ ಮತ್ತು ಗುರಿ, ಇವೆಲ್ಲವುಗಳನ್ನು ನಾವೇನು ಅನ್ಕೊಂತೀವಿ ಅಂದರೆ ಸಂವಿಧಾನದ ಬೇಸಿಕ್ ಸ್ಟ್ರಕ್ಚರ್ ಅಥವಾ ಮೂಲ ಸಂರಚನೆ. ಅಂದರೆ ಸಂವಿಧಾನಕ್ಕೆ ಮೂಲವಾಗಿ ಬೇಕಾಗಿರ್ತಕ್ಕಂಥವು, ಸಂವಿಧಾನ ಪ್ರಾರಂಭವಾದಾಗ ಇವುಗಳ ಅಂಶದ ಮೇಲೆ ನಮ್ಮ ಸಂವಿಧಾನ ನಿಂತಿದೆ ಅನ್ನುವಂಥ ಮೂಲವಾದಂತಹ ಏನಿವು ಸಂರಚನೆಯಾಗಿರುತ್ತೆ ಅಥವಾ ಬೇಸಿಕ್ ಸ್ಟ್ರಕ್ಚರ್ ಆಗಿರುತ್ತೆ. ಇವುಗಳನ್ನು ನಾವು ತಿದ್ದುಪಡಿ ಮಾಡಕ್ಕೆ ಬರಲ್ಲ ಅಥವಾ ತೆಗೆದು ಹಾಕಕ್ಕೆ ಬರಲ್ಲ ಅನ್ನುವಂಥ ಕೇಸನ್ನು ಕೇಶವಾನಂದ ಭಾರತಿ ಪ್ರಕರಣ ದಾಖಲು ಮಾಡುತ್ತೆ. ಸೊ ಇದಾದ ನಂತರ ಸಾವಿರದ ಒಂಬೈನೂರ ತೊಂಬತ್ತೈದರಲ್ಲಿ ಎಲ್ ಐ ಸಿ ಇಂಡಿಯಾ ಅಂತ ಮತ್ತೊಂದು ಕೇಸ್ ಆಗತ್ತೆ. ಇದೇನು ಹೇಳುತ್ತಂದ್ರೆ ಪೀಠಿಕೆ ಏನೈತಲ್ಲ ಸಂವಿಧಾನದ ಅವಿಭಾಜ್ಯ ಅಂಗ ಆಗೈತಿ ಅಂತ ಕೊಡ್ತು. ಸೊ ನೋಡಿ, ಫಸ್ಟು ಬೇರುಬಾರಿ ಸಂವಿಧಾನದ ಭಾಗ ಅಲ್ಲ ಅಂತು, ನಂತರ ಕೇಶವಾನಂದ ಭಾರತಿ ಹೌದು ಅಂತು, ನೆಕ್ಸ್ಟ್ ಇದು ಕೂಡ ಸಂವಿಧಾನದ ಭಾಗ ಅಷ್ಟೇ ಅಲ್ಲ, ಇದೊಂದು ಅವಿಭಾಜ್ಯ ಅಂಗ, ಇದು ಬೇಕೇ ಬೇಕು ಅಂತ ಹೇಳ್ತದೆ.
ಸೊ ಈ ರೀತಿಯಾಗಿ ಹಲವಾರು ವೇರಿಯಸ್ ವೇರಿಯಸ್ ಕೇಸ್ಗಳು ಸಂವಿಧಾನದ ಪೀಠಿಕೆ ಬಗ್ಗೆ ಹೇಳುತ್ತೆ. ಹಂಗಂದ್ರೆ ಸಂವಿಧಾನದ ಪೀಠಿಕೆ ಬಗ್ಗೆ ನಮ್ಮ ಸಂವಿಧಾನ ತಜ್ಞರು ತಮ್ಮದೇ ಆದಂಥ ವ್ಯಾಖ್ಯಾನ ಕೊಟ್ಟಾರ. ಯಾರ್ಯಾರು ಏನು ಕೊಟ್ಟಾರಪ್ಪ ಅಂತಂದ್ರೆ ಕೆ ಎಂ ಮುನ್ಸಿ ಅಂತ ಒಬ್ಬ ಸರ್ವಶ್ರೇಷ್ಠ ಸ ಸಂವಿಧಾನ ತಜ್ಞ ಬರ್ತಾರೆ. ಅವ್ರು ಏನು ಮಾಡ್ತಾರೆ ಅಂದ್ರೆ ಸಂವಿಧಾನಕ್ಕೆ ಅಥವಾ ನಾವು ಸಾರಿ ನಮ್ಮ ಪೀಠಿಕೆಗೆ ಏನು ಹೇಳ್ತಾರೆ ಅಂದ್ರೆ ಸಾರ್ವಭೌಮ ಪ್ರಜಾಸತ್ತಾತ್ಮಕ ಗಣರಾಜ್ಯದ ಜಾತಕ ಅಂತ ಕರೀತಾರೆ. ಇದಕ್ಕೆ ಏನಂತ ಕರೀತಾರೆ? ಸಾರ್ವಭೌಮ ಪ್ರಜಾಸತ್ತಾತ್ಮಕ ಗಣರಾಜ್ಯದ ಜಾತಕ ಅಂತ ಕರೀತಾರೆ. ನೆಕ್ಸ್ಟ್ ಅದಾದ್ಮೇಲೆ ಇನ್ನೊಬ್ರು ಬರ್ತಾರೆ, ಯಾರಂದ್ರೆ ಠಾಕೂರ್ ದಾಸ್ ಭಾರ್ಗವ್ ಅನ್ನುವಂಥ ಮತ್ತೋರ್ವ ಒಬ್ಬ ಶ್ರೇಷ್ಠ ಸಂವಿಧಾನ ತಜ್ಞ. ಅವ್ರೇನು ಹೇಳ್ತಾರೆ, ಇದು ಸಂವಿಧಾನದ ಒಡವೆ ಅಂತ ಕರೀತಾರೆ, ಸಂವಿಧಾನದ ಒಡವೆ ಅಂತ ಕರೀತಾರೆ. ಅದಾದ ನಂತರ ಹಿದಾಯತುಲ್ಲಾ ಅಂತ ಬರ್ತಾರೆ. ಅವರು ಭಾರತ ಸಂವಿಧಾನದ ಆತ್ಮ ಯಾವುದಂದ್ರೆ ಅದು ಪೀಠಿಕೆ ಅಂತ ಕರೀತಾರೆ. ಅದಾದ ನಂತರ ಪಾಲ್ಕಿವಾಲ್ ಅಂತ ಬರ್ತಾರೆ. ಅವ್ರೇನು ಹೇಳ್ತಾರೆ ಅಂದ್ರೆ ಭಾರತ ಸಂವಿಧಾನದ ಗುರುತಿನ ಪತ್ರ ಅಂತ ಕರೀತಾರೆ. ಅವರು ಐಡೆಂಟಿ ಕಾರ್ಡ್, ಐಡೆಂಟಿ ಕಾರ್ಡ್ ಯಾವುದಪ್ಪ ಅಂದ್ರೆ ಭಾರತ ಸಂವಿಧಾನ ಅಥವಾ ಕಾನ್ಸ್ಟಿಟ್ಯೂಷನ್ ಆಫ್ ಇಂಡಿಯಾದ ಐಡೆಂಟಿ ಕಾರ್ಡ್ ಯಾವುದಪ್ಪ ಅಂತಂದ್ರೆ that is preamble ಅಂತ ಕರೀತಾರೆ. ಹೀಗೆ ಸಂವಿಧಾನದ ಒಂದು ಪೀಠಿಕೆ ಬಗ್ಗೆ ತನ್ನದೇ ಆದಂಥ ಹತ್ತು ಹಲವಾರು ವಿಶೇಷವಾಗಿರುವಂತಹ ಸ್ವರೂಪಗಳನ್ನು ನಾವಿಲ್ಲಿ ನೋಡ್ತಾ ಹೋಗ್ತೇವೆ. ಇದು ಇಲ್ಲಿ ತನಕ ನಾವು ಹೇಳ್ತಕ್ಕಂಥ ಮಾತಾಡಿರ್ತಕ್ಕಂಥದ್ದು ಸಂವಿಧಾನದ ಪೀಠಿಕೆ ಆಗಿದೆ. ಹಾಗಾಗಿ ಇತ್ತೀಚೆಗೆ ಭಾರತ ಸಾರಿ ಕರ್ನಾಟಕ ಸರ್ಕಾರ ಪ್ರತಿಯೊಂದು ಶಾಲಾ ಕಾಲೇಜುಗಳಲ್ಲೂ ಆಗಾಗ ಈ ಒಂದು ಪೀಠಿಕೆಯನ್ನು ಓದುವ, ತಿಳಿಸುವ ಮತ್ತು ಅದನ್ನು ಅರ್ಥೈಸುವ ಕೆಲಸವನ್ನು ಮಾಡ್ತಾ ಇದೆ. ಅದು ಒಳ್ಳೆಯದು. ಮತ್ತು ಕರ್ನಾಟಕ ಸರ್ಕಾರ ಇತ್ತೀಚೆಗೆ ಕಳೆದ ವರ್ಷ ಪೀಠಿಕೆಯನ್ನು ಏಕಕಾಲದಲ್ಲೇ ಓದುವುದರ ಮುಖಾಂತರ ಅದೊಂದು ಗಿನ್ನೆಸ್ ದಾಖಲೆಯನ್ನು ಕೂಡ ಮಾಡಲಾಗಿದೆ. ಸೊ ಇದು ನಮ್ಮ ಭಾರತ ಸಂವಿಧಾನದ ಪೀಠಿಕೆ ಆಗಿದೆ. ಧನ್ಯವಾದಗಳು.